ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಈ ಮಾಹಿತಿ ನೋಡ್ಕೊಂಬರೋಣ. ದೇವರಿಗೆ ದೀಪ ಹಚ್ಚುವಾಗ ಈ ತಪ್ಪುಗಳನ್ನು ಮಾಡಿದರೆ ದೀಪ ಹಚ್ಚಿಯೂ ವ್ಯರ್ಥ. ಸನಾತನ ಧರ್ಮದಲ್ಲಿ ಮನೆಯ ಸುಖ, ಶಾಂತಿ, ಐಶ್ವರ್ಯಕ್ಕಾಗಿ ದೀಪವನ್ನು ಹಚ್ಚುವುದಕ್ಕೆ ವಿಶೇಷ ಸ್ಥಾನವನ್ನು ನೀಡಲಾಗಿದೆ. ಯಾವುದೇ ಧಾರ್ಮಿಕ ಆಚರಣೆ ಅಥವಾ ಪೂಜಾ ವಿಧಿ ವಿಧಾನಗಳ ಸಮಯದಲ್ಲಿ ಅಗ್ನಿದೇವನನ್ನು ಪೂಜಿಸಲಾಗುತ್ತದೆ ಮತ್ತು ಭಗವಂತನ ಮುಂದೆ ದೀಪವನ್ನು ಬೆಳಗಿಸಲಾಗುತ್ತದೆ. ಇದು ಹಿಂದೂ ಧರ್ಮದ ನಂಬಿಕೆ ಮತ್ತು ಗೌರವದ ಸಂಕೇತವಾಗಿದೆ. ದೀಪವನ್ನು ಬೆಳಗಿಸುವುದರಿಂದ ಕತ್ತಲು ದೂರವಾಗುತ್ತದೆ. ಅದೇ ಸಮಯದಲ್ಲಿ ಇದು ವೈಜ್ಞಾನಿಕ ಪ್ರಾಮುಖ್ಯತೆಯನ್ನು ಹೊಂದಿದೆ. ವಿವಿಧ ರೀತಿಯ ದೀಪಗಳನ್ನು ವಿವಿಧ ಸಮಯಗಳಲ್ಲಿ ಬೆಳಗಿಸುವುದರಿಂದ ಅದು ಪರಿಸರವನ್ನು ಶುದ್ಧೀಕರಿಸುತ್ತದೆ ಮತ್ತು ನಮ್ಮ ಆತ್ಮಸಾಕ್ಷಿಯನ್ನು ಉಲ್ಲಾಸಗೊಳಿಸುತ್ತದೆ. ಬೆಳಗ್ಗೆ ಮತ್ತು ಸಂಜೆ ದೀಪವನ್ನು ಹಚ್ಚಬೇಕೆನ್ನುವ ಸಂಪ್ರದಾಯವಿದೆ. ಒಂದು, ದೀಪ ಒಡೆದಿರಬಾರದು. ನೀವು ಮಣ್ಣಿನ ದೀಪವನ್ನು ಹಚ್ಚುತ್ತಿದ್ದರೆ ಆ ದೀಪವು ಒಡೆಯದಂತೆ ನೋಡಿಕೊಳ್ಳಬೇಕು. ದೇವರಿಗೆ ನಾವು ಒಡೆದ ದೀಪವನ್ನು ಹಚ್ಚುವುದರಿಂದ ಮನಸ್ಸಿನ ಆತ್ಮವಿಶ್ವಾಸ ಕುಂದುತ್ತದೆ. ಎರಡು, ಎಣ್ಣೆ ಮತ್ತು ತುಪ್ಪದ ದೀಪವನ್ನು ಹೀಗಿಡಿ. ದೇವರಿಗೆ ಸಾಮಾನ್ಯವಾಗಿ ಎಣ್ಣೆ ಮತ್ತು ತುಪ್ಪದ ದೀಪವನ್ನು ಹೆಚ್ಚಾಗಿ ಬೆಳಗಲಾಗುತ್ತದೆ. ದೇವರಿಗೆ ತುಪ್ಪದ ದೀಪವನ್ನು ಹಚ್ಚಬೇಕಾದರೆ ನಾವು ದೇವರ ಎಡಭಾಗದಲ್ಲಿ ದೀಪವನ್ನು ಇಡಬೇಕೆಂಬುದನ್ನು ಹಾಗೂ ಎಣ್ಣೆಯ ದೀಪವನ್ನು ಹಚ್ಚಬೇಕಾದರೆ ಅದನ್ನು ದೇವರ ಬಲಭಾಗದಲ್ಲಿ ಇಡಬೇಕೆಂಬುದನ್ನು ನೆನಪಿನಲ್ಲಿಟ್ಟುಕೊಳ್ಳಿ. ಇದರಿಂದ ದೇವರು ಪ್ರಸನ್ನನಾಗುತ್ತಾನೆ ಹಾಗೂ ಇದರಿಂದ ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿ ನೆಲೆಸುತ್ತದೆ. ಮೂರನೇದಾಗಿ, ಸಾಧನದ ಫಲಕ್ಕಾಗಿ ಈ ದೀಪವನ್ನು ಹಚ್ಚಿರಿ. ನೀವು ಯಾವುದೇ ಸಾಧನ ನಿರ್ಣಯವನ್ನು ತೆಗೆದುಕೊಂಡಿದ್ದರೆ ಆ ಸಾಧನದ ಪೂರ್ಣ ಫಲವನ್ನು ಪಡೆದುಕೊಳ್ಳಲು ನೀವು ಹಿಟ್ಟಿನ ದೀಪವನ್ನು ಬೆಳಗಿಸಬೇಕು. ನಾಲ್ಕನೇದಾಗಿ, ಶನಿದೇವರಿಗೆ ಈ ದೀಪ ಬೆಳಗಿಸಿ. ನ್ಯಾಯದೇವರಾದ ಭಗವಾನ್ ಶನಿ ಮಹಾರಾಜನನ್ನು ಮೆಚ್ಚಿಸಲು, ಅವನ ಸಾಡೆ ಸಾತಿ ಮತ್ತು ಶನಿ ಕೋಪವನ್ನು ತಪ್ಪಿಸಲು ಎಳ್ಳಿನ ಎಣ್ಣೆಯ ದೀಪವನ್ನು ಬೆಳಗಿಸಬೇಕು.
ಐದನೇದಾಗಿ ದೀಪ ಹಚ್ಚುವ ಸಮಯ. ಮುಂಜಾನೆ ಐದರಿಂದ ಬೆಳಗ್ಗೆ ಹತ್ತರ ಒಳಗೆ ದೇವರಿಗೆ ದೀಪವನ್ನು ಬೆಳಗಲು ಸರಿಯಾದ ಸಮಯ. ಸಂಜೆ ಐದರಿಂದ ಏಳರವರೆಗೆ ದೀಪವನ್ನು ಬೆಳಗಿಸುವುದು ಮಂಗಳಕರವಾಗಿದೆ. ದೇವರಿಗೆ ದೀಪವನ್ನು ಬೆಳಗುವಾಗ ನಾವು ತಿಳಿದೋ ತಿಳಿಯದೆಯೋ ಕೆಲವೊಂದು ತಪ್ಪುಗಳನ್ನು ಮಾಡುತ್ತೇವೆ. ಆ ತಪ್ಪುಗಳ ಪರಿಣಾಮವಾಗಿ ನಮಗೆ ಪೂಜೆಯ ಪೂರ್ಣ ಫಲವನ್ನು ಪಡೆಯಲು ಸಾಧ್ಯವಾಗುವುದಿಲ್ಲ. ಈ ಮೇಲಿನ ನಿಯಮಗಳಂತೆ ದೇವರಿಗೆ ದೀಪ ಹಚ್ಚುವುದರಿಂದ ಪೂಜೆಯ ಫಲ ಪ್ರಾಪ್ತವಾಗುತ್ತದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಪೇಜನ್ನು ಫಾಲೋ ಮಾಡಿ. ಧನ್ಯವಾದಗಳು.